Hi friends, welcome to Mister Channu Colour World. Friends, ನೀವು ಇಲ್ಲೇನು ನೋಡ್ತಾ ಇದ್ದೀರಾ, ಸೊ ಈ ಪ್ಯಾರಾಪುಟ್ ವಾಲ್ ನೋಡಿ ಎಷ್ಟು ಪಾಚಿಗಟ್ಟಿದೆ ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ಸೊ ತುಂಬಾ ಪಾಚಿಗಟ್ಟಿದೆ ಮತ್ತು ಎಲ್ಲ ಕಡೆ ಕ್ರ್ಯಾಕ್ ಸಹ ಇದೆ. ನೀವು ಎಂಟೈರ್ ಬಿಲ್ಡಿಂಗ್ ಕ ವಾಲ್ನ ನೋಡಿ, ಸೊ ಕ್ರ್ಯಾಕ್ಗಳಿದ್ದಾವೆ, ಪಾಚಿಗಟ್ಟಿದೆ, ಸಿಕ್ಕಾಪಟ್ಟೆ ಗಲೀಜು ಸಹ ಆಗಿದೆ. ಈ ಮೋಲ್ಡಲ್ಲಿ ಕ್ರ್ಯಾಕ್ಗಳು ಸಹ ಇದೆ. ಮತ್ತು ಬಿಲ್ಡಿಂಗ್ ಸೈಡ್ ವಾಲ್ ನೋಡಿ ಎಷ್ಟು ಪಾಚಿಗಟ್ಟಿದೆ ಅಂತೇಳಿ. ಇದಕ್ಕೆ paint ಹೊಡೆದು ತುಂಬಾ ವರ್ಷಗಳಾಗಿದೆ. ಸೊ ಈ ರೀತಿ ಇರುವಂಥ ಕೆಲವೊಂದು ಬಿಲ್ಡಿಂಗ್ಗಳನ್ನ ಸೊ ರೀಪೇಂಟಿಂಗ್ ಮಾಡಬೇಕಂದ್ರೆ ನಾವು ಯಾವ ರೀತಿ ಮಾಡಬೇಕು ಅಂಥೇಳಿ ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ಎಲ್ಲೂ ಸ್ಕಿಪ್ ಮಾಡ್ದಾಗೆ ನೋಡ್ಕೊಂಬನ್ನಿ, ಹಾಗಾಗಿ ಫುಲ್ ಮಾಹಿತಿ ನಿಮಗೆ ಗೊತ್ತಾಗುತ್ತೆ. ಫ್ರೆಂಡ್ಸ್, ಈ ಸೈಡ್ ವಾಲ್ ನೋಡಿ ನೀವು ಎಷ್ಟು ಪಾಚಿಗಟ್ಟಿದೆ ಅಂತಂದರೆ ಬಿಲ್ಡಿಂಗ್ ನೋಡೋಕ್ಕಾಗಲ್ಲ, ಅಷ್ಟೊಂದು ಪಾಚಿಗಟ್ಟಿದೆ. ಮತ್ತು ಇದರಲ್ಲಿ ಕ್ರ್ಯಾಕ್ ನೋಡಿ, ದೊಡ್ಡ ಕ್ರ್ಯಾಕ್ ಸಹ ಇದೆ. ಸೊ ಇದು ಮಿನಿಮಮ್ ಅಂದರೆ ಒಂದು ಹದಿನೈದು ವರ್ಷ ಆಗಿರ್ಬೇಕು ಫ್ರೆಂಡ್ಸ್ paint ಹೊಡೆದು. ಅದಕ್ಕೆ ಪೇಂಟೇ ತೋರಿಸಿಲ್ಲ ಅನಿಸುತ್ತೆ ಹದಿನೈದು ವರ್ಷದಿಂದ. ಸೊ ಈ ರೀತಿ ಇರುವಂಥದ್ದನ್ನ ನಾವು ಮೊದಲು ಏನು ಮಾಡಬೇಕಂದ್ರೆ ಒಂದು ಒಂದು ತಂತಿ ಬ್ರಷ್ ತೊಗೊಂಡು ಚೆನ್ನಾಗಿ ಉಜ್ಜಬೇಕು ಫ್ರೆಂಡ್ಸ್. ಉಜ್ಜಿ ಆ ಲೂಸ್ ಪಾರ್ಟಿಕಲ್ಸ್ ಏನಿದೆ ಅದನ್ನೆಲ್ಲ ರಿಮೂವ್ ಆಗೋವರೆಗೂ ಚೆನ್ನಾಗಿ ಉಜ್ಜಿ ತೆಗಿಬೇಕು. ಆ ಪಾಚಿಗಟ್ಟಿರೋದಾಗಿರ್ಬೋದು ಮತ್ತು ಆ ಕೆಲವೊಂದು paint ಎಲ್ಲ ಲೂಸ್ ಆಗಿರುತ್ತೆ, ಸುಮ್ಮನೆ ಮುಟ್ಟಿದ್ರೆ ಉದುರ್ ಉದುರಾಗಿರುತ್ತೆ, ಅಂಥವನ್ನೆಲ್ಲ ಉಜ್ಜಿ ನೀಟಾಗಿ ರಿಮೂವ್ ಮಾಡಬೇಕು. ಲೂಸ್ ಪಾರ್ಟಿಕಲ್ಸ್ ಯಾವುದೇ ಇರಬಾರ್ದು ಮತ್ತು ಈ ಥರ ಪಾಚಿಗಟ್ಟಿರೋದು ನಮಗೆ ಕಾಣಿಸ್ಬಾರ್ದು. ಆ ರೀತಿ ನೀಟಾಗಿ ಉಜ್ಜಿ ತೆಗಿಬೇಕು. ಸೊ ಆಗಿಲ್ಲ ಅಂತಂದರೆ ಸ್ವಲ್ಪ ನೀರು ಸಹ ಹಾಕ್ಕೊಂಡು ಉಜ್ಬೋದು. ಸೊ ಧೂಳು ಬರಬಾರ್ದು ಅಂತಂದರೆ ನೀವು ಹಾಗೆ ಉಜ್ಜಿದ್ರೆ ಜಾಸ್ತಿ ಧೂಳು ಬರುತ್ತೆ. ಸೊ ಧೂಳು ಬರಬಾರ್ದು ಅಂದರೆ ಸ್ವಲ್ಪ ನೀರು ಹಾಕಿ ಉಜ್ಜೋದ್ರಿಂದ ನಿಮಗೆ ಯಾವುದೇ ರೀತಿಯ ಡಸ್ಟ್ ಬರೋದಿಲ್ಲ ಮತ್ತು ನೀಟಾಗಿ ಕ್ಲೀನ್ ಮಾಡ್ಬೋದು ಫ್ರೆಂಡ್ಸ್. ನೋಡಿ, ನೀವು ಹೇಗೆ ಉಜ್ತೀರ ಆ ರೀತಿ ಕಿತ್ಕೊಂಬರ್ತಾ ಇದೆ. ಸೊ ಅಂದರೆ ತುಂಬ ವರ್ಷಗಳಾಯ್ತಿದು, ಎಲ್ಲ ಲೂಸ್ ಪಾರ್ಟಿಕಲ್ಸ್ನೆಲ್ಲ ಈ ರೀತಿ ತೆಗಿಬೇಕು. ನೀವು ನೋಡ್ಬೋದು ಇಲ್ಲಿ ಸುಮ್ಮನೆ ಸುಮ್ಮನೆ ಉಜ್ಜಿದ್ರೆ ಸಾಕು ಎಷ್ಟು ಕಿತ್ಕೊಂಬರ್ತಾ ಇದೆ ನೋಡಿ. ಆ ಧೂಳು ಮತ್ತು ಆ ಪಾಚಿಗಟ್ಟಿರೋದೆಲ್ಲ ನೀಟಾಗಿ ರಿಮೂವ್ ಆಗ್ತಾಯಿದೆ. ಈ ರೀತಿ ರಿಮೂವ್ ಆಗ್ತಿದೆ ಅಂದರೆ ನೀಟಾಗಿ ಒಂದು ಕಡೆಯಿಂದ ಎಲ್ಲ ತೆಗೆದ್ಬಿಡಿ. ತೆಗೆದ್ಬಿಟ್ಟು ಫುಲ್ ಕ್ಲೀನ್ ಕ್ಲೀನ್ ಮಾಡಿ ಆಮೇಲೆ ವಾಶ್ ಮಾಡಿಬಿಟ್ಟು, ವಾಶ್ ಮಾಡೋಕ್ಕಿಂತ ಮುಂಚೆ ನೀವು ಎಂಟರ್ ಬಿಲ್ಡಿಂಗಲ್ಲಿ ಏನೇ ಕಚಡ ಇರುತ್ತೆ, ಸೊ ಗಲೀಜು ಅಂತ ಏನೇ ಇರ್ಬೋದು, ಎನಿ ಒನ್ ನೀಟಾಗಿ ಎಲ್ಲವನ್ನು ಕ್ಲೀನ್ ಮಾಡಬೇಕಾಗುತ್ತೆ. ಮೋಲ್ಡ್ ಮೇಲಿರೋ ಧೂಳು ಆಗಿರ್ಬೋದು, ಕಲ್ಲುಗಳಾಗಿರ್ಬೋದು, ಎಲ್ಲವನ್ನು ನೀಟಾಗಿ ತೆಗೆದು ಕಸ ಗುಡಿಸಿ ಕ್ರ್ಯಾಕ್ ಏನಾರು ಇದ್ದರೆ ಕ್ರ್ಯಾಕ್ನ ಓಪನ್ ಮಾಡಿಬಿಟ್ಟು ಸೊ ಆಮೇಲೆ ಒಂದು ಕಡೆಯಿಂದ ವಾಶ್ ಮಾಡಬೇಕು. ಸೊ ಹೀಗೆ ವಾಶ್ ಮಾಡೋದ್ರಿಂದ ಹೋಲ್ಸಲ್ಲಿ ಅಲ್ಲಿ ಇಲ್ಲಿ ಏನಾದರೂ ಸ್ವಲ್ಪ ಕಚಡ ಇದ್ದರೆ ಆ ನೀರು ಮುಖಾಂತರ ಬಂದುಬಿಡುತ್ತೆ. ಸೊ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ.
ಫ್ರೆಂಡ್ಸ್, ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನೇ ಸ್ವತಃ ಕೆಲವೊಂದು ಪೇಂಟಿಂಗ್ ಮಾಡಿಸುವಾಗ ನೋಡ್ತಾ ಇರ್ತೀನಿ. ಸೊ ತುಂಬ ಪಾಚಿಗಟ್ಟಿರುತ್ತೆ, ಕ್ರ್ಯಾಕ್ಗಳಿರುತ್ತೆ, ಸ ಏನೂ ನೋಡೋದಿಲ್ಲ, ಸುಮ್ಮನೆ ಹಾಗೆ paint ಹೊಡ್ಕೊಂಬಂದ್ಬಿಡ್ತಾರೆ. ಆಮೇಲೆ paint ಹೊಡೆದಾದ್ಮೇಲೆ ಸೊ ಮಳೆ ಗಿಳೆ ಬಂದಮೇಲೆ ಓನರ್ಗಳಿಗೆ, ಸೊ ಏನು ಬಿಲ್ಡಿಂಗ್ ಮಾಲೀಕರು ಇರ್ತಾರೆ, ಅವರಿಗೆ ಲೀಕೇಜ್ ಪ್ರಾಬ್ಲಮ್ ಆಗುತ್ತೆ. ಹಾಗೆ ಕೆಲವರು ತೇವಾಂಶ, ಕೆಲವೊಂದು ತೇವಾಂಶಗಳು ಬರುತ್ತೆ, ಮೋಲ್ಡಿಂದ ಬರುತ್ತೆ, ವಾಲಿಂದ ಬರುತ್ತೆ. ಸೊ ಮಾಡೋ ಕೆಲಸ ಮಾಡಿರ್ತಾರೆ. ಸೊ ಆವಾಗ ನಿಂತುಬಿಟ್ಟು ನೀಟಾಗಿ ಎಲ್ಲ ಕೆಲಸನೂ ನೀಟಾಗಿ ಒಂದೇ ಸಲ ಮಾಡಿಸ್ಬಿಟ್ರೆ ಪರ್ಫೆಕ್ಟ್ ಆಗುತ್ತಲ್ವ ಕೆಲಸ. ಸೊ ಈ ಕ್ರ್ಯಾಕ್ ಏನಾರು ಇದ್ದರೆ ಆವಾಗ crack filling ಮಾಡಿಸ್ಕೊಳ್ಳೋದು, ಮತ್ತು ಎಲ್ಲಿ ಹೋಲ್ಸ್ ಇದ್ದಾವೆ ಹೋಲ್ಸ್ನೆಲ್ಲ ಕ್ಲೋಸ್ ಮಾಡೋದು, ಏನೇ ಸಣ್ಣ ಪುಟ್ಟವಿದ್ದರೆ ಮತ್ತು ಕ್ಲೀನಿಂಗು ಒಂದು ಕಡೆಯಿಂದ ಮಾಡಿಸು. ಒಂದು ಇಷ್ಟು ದುಡ್ಡು ಏನೋ ಎಕ್ಸ್ಟ್ರಾ ಹೋದರೆ ಹೋದರು ಒಂದಿಷ್ಟು ದುಡ್ಡು ಎಕ್ಸ್ಟ್ರಾ ಆದರೂ ಪರವಾಗಿಲ್ಲ, ಕೊಟ್ಬಿಟ್ಟು ಮಾಡಿಸ್ಕೊಂಬಿಟ್ರೆ ಸೊ ನಿಮ್ಮ ಬಿಲ್ಡಿಂಗು ಸೇಫ್ಟಿಯಾಗಿರುತ್ತೆ. ಮತ್ತೆ ಮತ್ತೆ ಕೆಲಸನ ಮಾಡಿಸ್ಕೋಬೇಕನ್ನೋ ಇರೋದಿಲ್ಲ. ನೀಟಾಗಿ ಮಾಡಿಸ್ಕೊಂಬಿಟ್ರೆ ಒಂದು ಹತ್ತು ವರ್ಷ, ಹದಿನೈದು ವರ್ಷ, ಹತ್ತು ವರ್ಷ ಮಿನಿಮಮ್ ಅಂದರೂ ಒಂದು ಹತ್ತು ವರ್ಷವರೆಗೂ ಒಳ್ಳೆ paint ಹೊಡೆಸ್ಬಿಡಿ. ಸೊ ಲೋಕಲೆಲ್ಲ ಹೊಡ್ಸೋಕೆ ಹೋಗ್ಬಿಡಿ. ಏನಿಂದರೂ ಹತ್ತು ವರ್ಷದವರೆಗೂ ನೀವು ಮತ್ತೆ paint ಮಾಡಿಸೋ ನೆಸಸರಿ ಇರಲ್ಲ. ಯಾವುದೋ ಲೋಕಲ್ ಹೊಡ್ಸಿದ್ರೆ ಮತ್ತೆ ಎರಡು ವರ್ಷಕ್ಕೂ ಮಾಡಿಸ್ಬೇಕಾಗುತ್ತೆ. ಎಲ್ಲ ಯಾವುದೇ ಕೆಲಸ ಮಾಡಿ ಪಕ್ಕ ಕೆಲಸ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಇಲ್ಲಿ ಕ್ಲೀನಿಂಗು ವಾಷಿಂಗು ಎಲ್ಲ ಆದಮೇಲೆ ನೀವು ನೀಟಾಗಿ ಎಲ್ಲ ಕಡೆ ಎಲ್ಲೆಲ್ಲಿ ಕ್ರ್ಯಾಕ್ಗಳಿದೆ ಚೆಕ್ ಮಾಡ್ಕೊಳ್ಳಿ. ಸೊ ಆ ಕ್ರ್ಯಾಕ್ ಇದ್ದಲ್ಲಿ ಕ್ರ್ಯಾಕ್ ಫಿಲ್ಲಿಂಗ್ನ ಮಾಡಿಸಿ. ಸೊ crack filling ಆದಮೇಲೆ ಸೊ ಅದನ್ನ ಸ್ವಲ್ಪ ಡ್ರೈ ಆಗಿಬಿಡಿ, ಬಿಟ್ಟು ಆಮೇಲೆ ಒಂದು ಕಡೆಯಿಂದ ಡ್ಯಾಂಪ್ ಪ್ರೂಫ್ ಅಂತೇಳಿ ಬರುತ್ತೆ. ಸೊ ಅದು ಪ್ರೈಮರು ಆಗುತ್ತೆ. ಸೊ ಮತ್ತು ನಿಮಗೆ ಏನಾದರೂ ಲೀಕೇಜ್ ಪ್ರಾಬ್ಲಮ್ ಇದ್ದರೆ ಅದಕ್ಕೂ ಹೆಲ್ಪ್ ಆಗುತ್ತೆ. ಸೊ ಈ ಡ್ಯಾಂಪ್ ಪ್ರೂಫ್ನ ಫುಲ್ ಎಂಟೈರ್ ಬಿಲ್ಡಿಂಗ್ಗೆ ಹೊಡೆಸ್ಬಿಡಿ, ಮೋಲ್ಡ್ಗೆ ಆಗಿರ್ಬೋದು ಮತ್ತು ಗೋಡೆಗಳಿಗೂ ಹೊಡೆಸ್ಬೋದು. ಸೊ ಇದು ಹೊಡೆಸೋದ್ರಿಂದ ಏನಂದರೆ ನಿಮಗೆ ಎಲ್ಲಾದರೂ ಲೀಕೇಜ್ ಇದ್ದರೂ ಅದು ಅವಾಯ್ಡ್ ಆಗುತ್ತೆ, ಮತ್ತು ಬಿಲ್ಡಿಂಗು ಒಳ್ಳೆ ಸೇಫ್ಟಿಯಾಗಿರುತ್ತೆ ಫ್ರೆಂಡ್ಸ್. ಅಂದರೆ ಯಾವುದೇ ರೀತಿಯ ಲೀಕೇಜ್ ಪ್ರಾಬ್ಲಮ್ ಆಗೋದಿಲ್ಲ. ಮತ್ತು ನೀವು ಎಲ್ಲ ನೀಟಾಗಿ ಒಂದು ಕಡೆ ಡ್ಯಾಂಪ್ ಪ್ರೂಫ್ ಏನಿದೆ ಅದು ಒರೆಸೋದಾದಮೇಲೆ ನಿಮಗೆ ಯಾವ ಕಲರ್ ಬೇಕೋ ಆ ಕಲರಲ್ಲಿ ಒಳ್ಳೆ paint, ಅಂದರೆ ಅಪೆಕ್ಸ್ ಇರ್ಬೋದು ಅಥವಾ ಅಲ್ಟಿಮಾ ಇರ್ಬೋದು. ಸೊ ಅಲ್ಟಿಮಾ ಹೊಡ್ಸಿದ್ರೆ ಒಂದು ಹತ್ತು ವರ್ಷ ನೀವು ಮಾತಾಡೋಂಗೆ ಇಲ್ಲ ಫ್ರೆಂಡ್ಸ್, ಆರಾಮಾಗಿ ಒಳ್ಳೆ ಕ್ವಾಲಿಟಿ ಅಲ್ಟಿಮಾ ಹೊಡೆಸ್ಬೋದು. ಸೊ ನೀವು ಇಲ್ಲ ಅಂದರೆ ನಮ್ಮ ನಮ್ಮ ಹತ್ರ ದುಡ್ಡಿಲ್ಲ ಅಂದರೆ ಅಪೆಕ್ಸ್ ಹೊಡೆಸ್ಬೋದು. ಅಪೆಕ್ಸ್ ಒಂದು ಐದು ವರ್ಷ ಆದರೂ ಬರುತ್ತೆ ಫ್ರೆಂಡ್ಸ್. ಇಲ್ಲ ನೀವು ಬೇರೆದು ಯಾವ್ದಾದ್ರು ಹೊಡೆಸ್ತೀನಿ ಅಂತಂದರೆ ಮತ್ತೆ ಎರಡು ವರ್ಷಕ್ಕೆ ನೀವು ಮತ್ತೆ ರೀಪೇಂಟಿಂಗ್ ಮಾಡಬೇಕಾಗುತ್ತೆ, ಕಲರ್ಗಳು ಡಲ್ ಆಗೋದು, ಈ ರೀತಿ ಪ್ರಾಬ್ಲಮ್ ಆಗ್ತವೆ. ಹಾಗಾಗಿ ಮಾಡೋದು ಮಾಡಿಸ್ತೀರ ಒಳ್ಳೆ ಕ್ವಾಲಿಟಿ paint ನ ಮಾಡಿಸಿ, ಮತ್ತು ಒಳ್ಳೆ ಪೇಂಟ್ರ್ ಕರ್ಕೊಂಬಂದು ನೀಟಾಗಿ ಮಾಡಿಸಿ. ನೀಟು ಅಂದರೆ ಸುಮ್ಮನೆ paint ಹೊಡಿಬೇಕಂದ್ರೆ ಕರ್ಕೊಂಬಂದು paint ಮೇಲೆ paint ಹೊಡೆದೋಗೋದಲ್ಲ. ಸೊ ಯಾವುದು ಲೂಸ್ ಪಾರ್ಟಿಕಲ್ಸ್ ಇರುತ್ತೆ, ಕ್ರ್ಯಾಕ್ ಇರುತ್ತೆ, ಆ ರೀತಿ ಮೇಯ್ನ್ ನೀವು ನೋಡ್ಕೋಬೇಕಾಗುತ್ತೆ. ನೋಡಿಕೊಂಡು ಅವ್ರಿಗೆ ಹೇಳ್ಕೊಂಡು ನೀಟಾಗಿ ಒಂದೆರಡು ರೂಪಾಯಿ ಎಕ್ಸ್ಟ್ರಾ ಹೋದರೂ ಪರವಾಗಿಲ್ಲ, ನೀಟಾಗಿ ಕೆಲಸ ಮಾಡಿ ಅಂತೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋದಲ್ಲಿ. ಈ ಫ್ರೆಂಡ್ಸ್, ನಿಮಗೆ ಯಾವುದೇ ರೀತಿಯ ಡೌಟ್ಸ್ ಇದ್ದರೆ ಒಂದು ಕಮೆಂಟ್ನ ಹಾಕಿ, ಅಥವಾ ನಿಮಗೆ ಈ ರೀತಿ ವಿಡಿಯೋ ಬೇಕು ಅಂದರೂ ಸಹ ಒಂದು ಕಮೆಂಟ್ ಹಾಕಿ ಮಾಡಿಕೊಡ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.